ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮುಂದಿನ ಐದು ವರ್ಷ ಮುಂದಿನ ಐದು ವರ್ಷ ಈ ರಾಷ್ಟ್ರ ಹೇಗಿರುತ್ತೆ, ಭಾರತ ದೇಶ, ಈ ದೇಶದ ಸಂಸತ್ತಿನ ಕಲಾಪಗಳು ಹೇಗಿರ್ತವೆ, ಸರ್ಕಾರ ಯಾವ ರೀತಿ ಇರುತ್ತೆ, ಇಂಥದೊಂದು ಜಿಜ್ಞಾಸೆಗೆ ಎರಡನೇ ತಾರೀಕು ಮಂಗಳವಾರ ಪೂರ್ಣ ವಿರಾಮವನ್ನು ಹಾಡಿದರು ನರೇಂದ್ರ ಮೋದಿಯವರು. ಇಂಥದೊಂದು ಭಾಷಣವನ್ನು, ಇಂಥದೊಂದು ಎಚ್ಚರಿಕೆಯನ್ನು ನಾನು ಬಹಳ ದಿನಗಳಿಂದ ಕಾದು ಕುಳಿತಿದ್ದೆ. ಏಕೆಂದರೆ ಯಾವ ನರೇಂದ್ರ ಮೋದಿಯವರು ವಿಪಕ್ಷಗಳ ಎಲ್ಲ ಸಂಖ್ಯೆಗಳನ್ನು ಮೀರಿ ಜಯಗಳಿಸಿ ಪ್ರಧಾನಮಂತ್ರಿಯಾಗಿದ್ದಾರೋ ಅವರ ಅವಹೇಳನ ನಡೆದರು, ಅವರನ್ನು ತಾತ್ಸಾರ ತಾತ್ಸಾರಗೊಳಿಸಿದರು ಕೂಡ ಯಾವುದೇ ರೀತಿಯದಾದಂಥ ಪ್ರತಿಕ್ರಿಯೆ ನೀಡದೇ ಇರುವುದಕ್ಕಾಗಿ ಬಹಳ ದೊಡ್ಡ ಮಟ್ಟದ ಖೇದವನ್ನು ಬಹಳ ಎಲ್ಲ ಜನ ಅನುಭವಿಸ್ತಾ ಇದ್ರು. ನರೇಂದ್ರ ಮೋದಿಯವರ ಕೌಂಟರ್ ಹೇಗಿರುತ್ತೆ, ನರೇಂದ್ರ ಮೋದಿ ಮುಂದಿನ ಐದು ವರ್ಷಗಳನ್ನು ಯಾವ ರೀತಿ ನಿಭಾಯಿಸ್ತಾರೆ, ಇದೇ ರೀತಿ ಅರಾಜಕತೆ ಮುಂದುವರಿಯುತ್ತಾ, ವಿಪಕ್ಷಗಳ ಆಟಾಟೋಪಕ್ಕೆ ಕೊನೆ ಇಲ್ವಾ, ಇವ್ರು ಯಾರು ಹೇಳೋರು ಕೇಳೋರು ಇಲ್ವಾ, ಈ ದೇಶದಲ್ಲಿ ವ್ಯವಸ್ಥೆ ಅನ್ನೋದೇ ಇಲ್ವಾ, ಅಸಹಾಯಕತೆಯಿಂದ ನರೇಂದ್ರ ಮೋದಿಯವರು ಈ ಬಾರಿ ತಾವು ತೆಗೆದುಕೊಳ್ಳಬೇಕಾದಂಥ ತೀರ್ಮಾನಗಳನ್ನು ತೆಗೆದುಕೊಳ್ಳೋದೇ ಇಲ್ವಾ, ಈ ರೀತಿಯದಾದಂಥ ಎಲ್ಲ ಅನಿಶ್ಚಿತತೆಗೆ, ಅಸಹಾಯಕತೆಗೆ ಕೊನೆಗೂ ಒಂದು ಉತ್ತರವನ್ನು ನೀಡಿದರು ನರೇಂದ್ರ ಮೋದಿಯವರು. ಇಂಥದೊಂದು ಸರ್ಜಿಕಲ್ ಸ್ಟ್ರೈಕನ್ನು ನಾನು ನಿರೀಕ್ಷೆ ಮಾಡಿದ್ದೆ, ಇಂಥದೊಂದು ಪ್ರತಿಕ್ರಿಯೆಯನ್ನು ನಾನು ನಿರೀಕ್ಷೆ ಮಾಡಿದ್ದೆ, ಇಂಥದೊಂದು ಎಚ್ಚರಿಕೆ ಗಂಟೆಯನ್ನು ಹೊಡೆಯಲಿ ನರೇಂದ್ರ ಮೋದಿ ಅಂತ ಕಾಯ್ತಾ ಇದ್ದೆ. ಅಂಥದೊಂದು ಗಳಿಗೆ ಅಂಥದೊಂದು ಗಳಿಗೆ ಕೊನೆಗೂ ಮಂಗಳವಾರ ದಿವಸ ಸಂಸತ್ತಿನಲ್ಲಿ ಲಭಿಸಿಬಿಟ್ಟಿತು. ಒಂದು ಹೊಸ ಶಬ್ದವನ್ನು ನರೇಂದ್ರ ಮೋದಿಯವರು ರಾಹುಲ್ ಗಾಂಧಿ ಅವರ ಪಟ್ಟಕ್ಕೆ ಕೊಟ್ಟರು. ಇಷ್ಟು ದಿವಸ ಶಹಜಾದ ಶಹಜಾದ ಅಂತ ಕರಿತಾ ಇದ್ರು ರಾಹುಲ್ ಗಾಂಧಿ ಅವರಿಗೆ. ಈಗ ಈತ ಪಪ್ಪು ಎನ್ನುವುದನ್ನು ಇನ್ನಷ್ಟು ಕೆಳಗೆ ತೆಗೆದುಕೊಂಡು ಹೋಗಿ ಆತನಿಗೆ ಬಾಲಕ್ ಬುದ್ಧಿ ಅಂತ ಕೊಟ್ಟಿದ್ದಾರೆ. ಮಾತು ಮಾತಿಗೂ ಬಾಲಕ್ ಬುದ್ಧಿ, ಬಾಲಕ್ ಬುದ್ಧಿ, ಬಾಲಕ್ ಬುದ್ಧಿ ಅಂತಲೇ ಕಡ ನಿರಂತರವಾಗಿ ಉತ್ತರ ಕೊಡ್ತಾ ಹೋದರೆ ವಿನಃ ನರೇಂದ್ರ ಮೋದಿಯವರು ಎಲ್ಲಿಯೂ ಕೂಡ ಒಂದೇ ಒಂದು ಕ್ಷಣ ಯೋಚನೆ ಮಾಡಲಾರದೆ ಪೂರ್ವಾಭ್ಯಾಸ ಮಾಡಿಕೊಂಡು ಪ್ರತಿಯೊಂದು ರಾಹುಲ್ ಗಾಂಧಿ ಮೊನ್ನೆ ಸಂಸತ್ತಿನಲ್ಲಿ ಮಾಡಿದಂಥ ಮಾತಿಗೆ ಪ್ರತಿಯೊಂದು ಮಾತಿಗೂ ಪ್ರತಿಕ್ರಿಯೆಯನ್ನು ನೀಡಿದರು. ಅಷ್ಟೇ ಅಲ್ಲ, ಮುಂದಿನ ದಿನಗಳು ತುಂಬ ಕಷ್ಟದಾಯಕವಾಗಿರ್ತವೆ ರಾಹುಲ್ ಗಾಂಧಿ, ಕಾಂಗ್ರೆಸ್ ಮತ್ತು ವಿಪಕ್ಷದವರಿಗೆ ಅಂತ ಸಾರಿ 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 ಹೇಳಿದರು. ಏನು ಮಾತಾಡಿದರು? ಬಹಳ ಸೊಗಸಾಗಿ ಮಾತನಾಡಿದಂಥ ಮಾತು. ಅಂಥ ಮಾತುಗಳನ್ನು ನಾನು ಇತ್ತೀಚಿನ ದಿನಗಳಲ್ಲಿ ನರೇಂದ್ರ ಮೋದಿ ಅವರಿಂದ ಕೇಳೇ ಇಲ್ಲ. ಚುನಾವಣಾ ಭಾಷಣಗಳಲ್ಲಿ ಮಾಡ್ತಾಯಿದ್ರು, ಕರೆ ಕೊಡ್ತಾ ಇದ್ರು, ಎಲ್ಲವೂ ಸರಿ. ಆದರೆ ಸಂಸತ್ತಿನಲ್ಲಿ ಈ ರೀತಿಯದಾದಂಥ ಭಾಷಣವನ್ನು ನಾನು ನಿರೀಕ್ಷೆ ಮಾಡಿರಲಿಲ್ಲ. ರಾಹುಲ್ ಗಾಂಧಿಯವರು ಹೇಗೆ ಬೀದಿಯಲ್ಲಿ ನಿಂತು ಭಾಷಣ ಮಾಡಿದ ಹಾಗೆ ಸಂಸತ್ತಿನಲ್ಲಿ ಸಂಸತ್ತಿಯ ಸಂಸತ್ತಿನ ನಡವಳಿಕೆಗಳನ್ನು ಗಾಳಿಗೆ ತೂರಿದರು ಅಂತ ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ. ಅದಕ್ಕೆ ಉತ್ತರವನ್ನು ಕೊಡ್ತಾ ನರೇಂದ್ರ ಮೋದಿ ಅವರು ಹೇಳ್ತಾರೆ, ಈತ ಕೇವಲ ಸಂಸತ್ತಿಗೆ ಮಾತ್ರ ಕಂಟಕಪ್ರಾಯನಲ್ಲ, ದೇಶಕ್ಕೆ ಕಂಟಕಪ್ರಾಯ. ಯಾರು ಸಂಸದೀಯ ನಡವಳಿಕೆ, ಸಂಸದೀಯ ಭಾಷೆ, ಸಂಸದೀಯ ಶಿಷ್ಟಾಚಾರವನ್ನು ಮೀರಿ ನಡ್ಕೋತಾರೋ ಅವ್ರಿಗೆ ಈ ಬಾರಿ ತಕ್ಕ ಪಾಠವನ್ನು ಕಲಿಸಲಾಗತ್ತೆ ಅಂತ ಹೇಳಿದರು. ಯಾರು ಸಹಸ್ರಾರು ಕೋಟಿ ರೂಪಾಯಿ ಹಗರಣವನ್ನು ಮಾಡಿ ಜಾಮೀನಿನ ಮೇಲೆ ಹೊರಗಡೆ ಎದ್ದಿದ್ದಾರೋ ಅವರಿಗೆ ಇನ್ನು ಮುಂದೆ ಕಷ್ಟಕರ ದಿನಗಳು ಬಂದಿವೆ. ತನ್ಮೂಲಕ ಅವರು ಹೇಳಿದರು, ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಮತ್ತು ಆಗಸ್ಟಾ ವೆಸ್ಟ್ಲ್ಯಾಂಡ್ ಎರಡೂ ಕೇಸು ಅತ್ಯಂತ ಕ್ಷಿಪ್ರಗತಿಯಲ್ಲಿ ಗತಿಯಲ್ಲಿ ಇನ್ನು ಮುಂದೆ ಇದರ ಕಾರ್ಯಾಚರಣೆ ನಡೆಯುತ್ತೆ ಅನ್ನುವುದಕ್ಕೆ ಸೂಕ್ಷ್ಮವಾಗಿ ಒಂದು ಮುನ್ಸೂಚನೆಯನ್ನು NarendraModi ಅವರು ಕೊಡ್ತಾರೆ. ನೂರ ಮೂವತ್ತೊಂದು ವರ್ಷಗಳ ಹಿಂದೆ ಸ್ವಾಮಿ ವಿವೇಕಾನಂದರು ಯಾವ ದೇಶದಿಂದ ನಾನು ಬಂದಿದ್ದೇನೆ ಅಂದರೆ ಜಗತ್ತಿಗೆ ಸಹಬಾಳ್ವೆ ಶಾಂತಿಯನ್ನು ಕಳಿಸಿದಂಥ ಹಿಂದೂ ಧರ್ಮ ಇರುವಂಥ ದೇಶದಿಂದ ಬಂದಿದ್ದೇನೆ ಅಂತ ಅವತ್ತು ಹೇಳಿದರು. ಆದರೆ ಈ ಬಾಲಕ ಬುದ್ಧಿ ಸಂಸತ್ತಿನಲ್ಲಿ ಕೂತ್ಕೊಂಡು ಭಾರತ ದೇಶದ ಹಿಂದೂಗಳನ್ನು ನೀಚರನ್ನಾಗಿ ಹೇಳ್ತಾರೆ, ಹಿಂಸಕರು ಅಂತ ಹೇಳ್ತಾರೆ. ಯಾರು ಇವತ್ತಿನ ದಿವಸ ಭಾರತ ದೇಶದಲ್ಲಿ ಸಹಬಾಳ್ವೆಯನ್ನು ಹೇಳ್ಕೊಡ್ತಾ ಇದ್ದಾರೋ ಅಂಥ ಧರ್ಮದ ಕುರಿತು ಈ ವ್ಯಕ್ತಿ ಮಾತಾಡ್ತಾ ಇದ್ದಾರೆ, ಇದಕ್ಕೆ ತಕ್ಕ ಪಾಠವನ್ನು ಕಲಿಸಲಾಗತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಒಂದೊಂದು ಮಾತನ್ನು ಕೇಳಬೇಕು. ವಿಪಕ್ಷಗಳಲ್ಲಿರುವಂಥ ಪ್ರಾದೇಶಿಕ ಪಕ್ಷಗಳ ಬಗ್ಗೆ ಅಂಕಿ ಸಂಖ್ಯೆಗಳ ಮೂಲಕ ಹೇಳಿದರು NarendraModi ಅವರು. ಯಾರ್ಯಾರು ಇವತ್ತು ಕಾಂಗ್ರೆಸ್ ಜೊತೆ ಮೈತ್ರಿಯನ್ನು ಮಾಡಿಕೊಂಡು ಚುನಾವಣೆಯಲ್ಲಿ ಗೆದ್ದಿದ್ದೇವೆ ಅಂತ ಬೀಗ್ತಾ ಇದ್ದಾರೋ ಅವರೆಲ್ಲ ಮುಂದಿನ ದಿನಗಳಲ್ಲಿ ಬಹಳ ಕಷ್ಟದ ದಿನಗಳನ್ನು ಅನುಭವಿಸಬೇಕಾಗತ್ತೆ. ಏಕೆಂದರೆ ಇದು ಪರಜೀವಿ, ಇದು ಕಾಂಗ್ರೆಸ್ ಪಕ್ಷ ಅನ್ನೋದು ಪರಜೀವಿ. ಮತ್ತೊಬ್ಬರ ಮತಗಳನ್ನು ನುಂಗುವ ಮೂಲಕ ತಾನು ಉದ್ಧಾರ ಆಗತ್ತೆ ವಿನ ಉಳಿದವರು ಬದುಕಲಿಕ್ಕೆ ಬಿಡೋದಿಲ್ಲ. ಈಗ ಯಾರು ಗೆದ್ದಿದ್ದೀನಂತ ಪರಿಭಾವಿಸ್ತಾ ಇದ್ದಾರೋ ಅವರ ಕಷ್ಟಕರ ದಿನಗಳು ಬರ್ತವೆ, ಅವರ ಅಸ್ತಿತ್ವವು ಹೊರಟು ಹೋಗುತ್ತೆ ಅಂತ ಅಖಿಲೇಶ್ ಯಾದವ್ಗೆ ಇಂಡೈರೆಕ್ಟಾಗಿ ಹೇಳಿದರು. ಇವತ್ತು ಉತ್ತರ ಪ್ರದೇಶದಲ್ಲಿ ಏನೇ ಸೀಟುಗಳು ಬಂದಿದ್ರೂ ಕೂಡ ಅದು ಕಾಂಗ್ರೆಸ್ಸಿಗೆ ಬಂದಂಥ ಸೀಟುಗಳು ಮುಲಾಯಂ ಸಿಂಗ್ ಯಾದವ್ ಅವರ, ಅಖಿಲೇಶ್ ಯಾದವ್ ಅವರ ಪಕ್ಷಕ್ಕೆ ಬರಬೇಕಂತ, ಸಮಾಜವಾದಿ ಪಕ್ಷಕ್ಕೆ ಬರಬೇಕಂತ ಸೀಟುಗಳು ಕಾಂಗ್ರೆಸ್ಸಿಗೆ ಬಂದಿರುವಂಥದ್ದು ಮುಂದಿನ ಚುನಾವಣೆಯಲ್ಲಿ ಇದರ ಅನುಭವ ಅದನ್ನು ಅನುಭವಿಸಬೇಕಾಗತ್ತೆ ಅಂತ. ನಾವು ದೇವರನ್ನು ಪ್ರದರ್ಶನ ಮಾಡೋದು ಭಕ್ತಿಗೋಸ್ಕರ, ಅದು ಫೋಟೋ ಹಿಡ್ಕೊಂಡು ಅವಹೇಳನ ಮಾಡಲಿಕ್ಕಲ್ಲ. ಈತ ಈಶ್ವರನ ಫೋಟೋ ಹಿಡ್ಕೊಂಡು ರಾಹುಲ್ ಗಾಂಧಿ ಮಾತಾಡಿದ್ರಲ್ಲ, ಅದಕ್ಕೆ ಉತ್ತರವನ್ನು ಕೊಟ್ಟರು NarendraModi ಅವರು. ಅವ್ರು ಹೇಳಿದರು, ಫೋಟೋ ಹಿಡ್ಕೊಂಡು ಅವಹೇಳನ ಮಾಡಲಿಕ್ಕೆ ದೇವರನ್ನು ಬಳಸ್ಕೊಳ್ಳೋದಲ್ಲ, ದೇವರ ಬಗ್ಗೆ ನಮಗೆ ಶ್ರದ್ಧೆ ಇದೆ, ದೇವರ ಬಗ್ಗೆ ಭಕ್ತಿ ಇದೆ, ಕಂಡ ಕಂಡ ಕಡೆ ಪಟಗಳನ್ನು ಹಿಡ್ಕೊಂಡು ರಾಜಕೀಯ ಮಾಡಲಿಕ್ಕಾಗಿ ಧರ್ಮ ಇರೋದಲ್ಲ. ಬಾಲಕ ಬುದ್ಧಿ, ಬಾಲಕ ಬುದ್ಧಿ, ಬಾಲಕ ಬುದ್ಧಿ ಅಂತ ನಿರಂತರವಾಗಿ NarendraModi ಅವರು ಭಾಷಣ ಮಾಡುವಾಗ ಹಿಂದ್ಗಡೆ ಯಥಾ ಪ್ರಕಾರ ವಿಪಕ್ಷದವರು ಗಲಾಟೆ ಮಾಡ್ತಾನೆ ಇದ್ರು. ಅದಕ್ಕೂ ಕೂಡ NarendraModi ಅವರು ಹೇಳ್ತಾರೆ, ವಿಪಕ್ಷದವರ ಈ ರೀತಿಯ ಗಲಾಟೆಯನ್ನು ಕಳೆದ ಎರಡು ಸಾವಿರದ ಹದಿನಾಲ್ಕರಿಂದ ನೋಡಿಕೊಂಡೇ ಬಂದಿದ್ದೀನಿ. ಒಂದಂತೂ ದಿಟ, ಈ ಬಾರಿ ನಮ್ಮಲ್ಲಿ ಇದೆಲ್ಲದಕ್ಕೂ ಝೀರೋ ಟಾಲರೆನ್ಸ್, ಇದ್ಯಾವುದನ್ನು ಸಹಿಸಲಿಕ್ಕೆ ಸಾಧ್ಯವಿಲ್ಲ. ಸಂಸತ್ತಿನಲ್ಲಿ ಸಂಸದೀಯ ನಡವಳಿಕೆಯನ್ನು ಯಾರು ಮಾಡುವುದಿಲ್ವೋ, ಅದನ್ನು ಅನುಭ ಅದನ್ನು ಆಚರಣೆಗೆ ತರೋದಿಲ್ಲ, ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು ದಿಟ ಅಂತೇಳಿ ಸ್ವತಃ ಸಭಾಧ್ಯಕ್ಷರ ಎದುರುಗಡೆ ಹೇಳ್ತಾರೆ NarendraModi ಅವರು. ಒಂದೊಂದು ಮಾತನ್ನು ಅವರ ಭಾಷಣವನ್ನು ಕೇಳಬೇಕು. ಕೊನೆಗೆ ನಕ್ಕು ಒಂದು ಮಾತನ್ನು ಹೇಳ್ತಾರೆ, ಯಾರು ಇವತ್ತು ಭಾರತ ದೇಶದಲ್ಲಿ ಕಂಟಕಪ್ರಾಯರಾಗಿದ್ದಾರೋ ಅವರಿಗೆ ದೇವರು ಸದ್ಬುದ್ಧಿಯನ್ನು ಕೊಡಲಿ ಅಂತ ದೇವರಲ್ಲಿ ಬೇಡ್ಕೋತೀನಿ ಅಂತ ಹೇಳ್ತಾರೆ. NarendraModi ಅವರ ಭಾಷಣ ಹೇಗಿತ್ತು ಅಂದರೆ, ಅವರ ಒಂದು ಸ್ಥಿಮಿತವನ್ನು ಕಳ್ ಕಳೆದುಕೊಳ್ಳಲಾರದೆ ಮಾತನಾಡಿದರು NarendraModi ಅವರು. ಎರಡನೇದು, ಎಲ್ಲಿಯೂ ಭಾಗುವ ಭಾವೋದ್ವೇಗಕ್ಕೆ ಒಳಗಾಗಲಿಲ್ಲ. ಆದರೆ ಇಡೀ ಭಾಷಣ ಎಷ್ಟು ಆಕ್ರಮಣಕಾರಿಯಾಗಿತ್ತು ಅಂದರೆ, ಎಷ್ಟು ತಯಾರಿ ಮಾಡ್ಕೊಂಡು ಬಂದಿದ್ರು ಅಂದರೆ, ಮುಂದೆ ಯಾವ ರೀತಿ ಇವ್ರಿಗೆ ಪಾಠ ಕಲಿಸ್ಬೇಕು ಅನ್ನೋದು ಅವರ ಭಾಷಣದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಯಾರಿಗೆ ಯಾವ ಭಾಷೆಯಲ್ಲಿ ಉತ್ತರ ಕೊಡಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ NarendraModi ಹೇಳಿದರು. ಅಲ್ಲಿ ಒಂದು ವಿಷಯವನ್ನು ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು, ರಾಹುಲ್ ಗಾಂಧಿ ಏನು ಉಡಾಫೆ ಮಾಡ್ತಾ ಇದ್ದಾರಲ್ಲ, ಇನ್ನು ಮುಂದೆ ಅವರ ದಿನಗಳು ಯಾವ ರೀತಿ ಕಷ್ಟತಮವಾಗಿರ್ತವೆ ಅಂತ ಸ್ಪಷ್ಟವಾಗಿ ಗೊತ್ತಾಗತ್ತೆ. ನೋಡೋಣ, ದಿನಗಳು ಮುಂದ್ಗಡೆ ಇದ್ದಾವೆ, ಮತ್ತೇನೇನು ಬರುತ್ತೆ ವಿಷಯಗಳು ತಮ್ಮೆದುರಿಗೆ ಪ್ರಸ್ತುತಪಡಿಸುವ ಪ್ರಯತ್ನ ಮಾಡ್ತೀನಿ. ಒಂದಂತೂ ದಿಟ, NarendraModi ಅವರು ಈ ಮಟ್ಟಿನ ಅಗ್ರೆಸಿವ್ ಆದಂಥ ಅವರ ಧೋರಣೆ ಇದೆಯಲ್ಲ, ನಿಜಕ್ಕೂ ಪ್ರಶಂಸನೀಯ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ. ನಮ್ಮ ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ಸದೃಢ ರಾಷ್ಟ್ರವನ್ನು ಕಟ್ಟಲಿಕ್ಕೆ ನಾವು ನೀವು ಪ್ರಯತ್ನ ಮಾಡೋಣ. ಇದೊಂದು ಅಭಿಯಾನ ನಿರಂತರವಾಗಿ ಪ್ರವಹಿಸುವಂಥದ್ದು ಅಲ್ವಾ? ಕಮೆಂಟ್ ಮಾಡಿ. ನಮಸ್ಕಾರ.